ನಮಸ್ಕಾರ ವೀಕ್ಷಕರೇ, ಟೈಮ್ಸ್ ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಅಯ್ಯೂಬ್. ಏನು ಆ, ಕುತೂಹಲ ಮೂಡಿಸಿರುವಂತಹ ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ನಾವು ಇದ್ದೀವಿ. ಆ, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಇದ್ದಾರೆ. ನಾನು ಮೊದಲಿಗೆ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡುತ್ತೇನೆ. ಮೇಡಮ್ ನಮಸ್ಕಾರ. ಮೇಡಮ್ ಮೇಡಮ್ ಕಾಂಗ್ರೆಸ್ನ ವಿತಿ ಲೈಕ್ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡ ತರ ನಿಮ್ಗೆ ಕಾಂಗ್ರೆಸ್ನಿಂದ ಅಕಾಡ್ ಕೇಳಿಸಿದ್ದಾರೆ.
ನಮಸ್ತೆ.
ಏನ್ ಅದ್ರ ಬಗ್ಗೆ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ? ನಿಮ್ಗೆ ಏನ್ ಏನ್ ಅನ್ಸ್ತಾ ಇದೆ ಅದ್ರ ಬಗ್ಗೆ ಮೇಡಮ್?
ಭಾಳ ಹೆಮ್ಮೆ ಅನಿಸ್ತಾ ಇದೆ ರೀ, ಯಾಕಂದ್ರೆ ಆರು ಜನ ಮಹಿಳೆಯರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಇದೊಂದು ದೊಡ್ಡ ಸ್ಟೆಪ್ ಅಂತ ಹೇಳ್ಬೋದು. ಯಾಕಂದ್ರೆ ಮಹಿಳಾ ಸಬಲೀಕರಣ ಆಗಬೇಕು ನಮ್ಮ ದೇಶದಲ್ಲಿ, ಮತ್ತೆ ಎಲ್ಲಾ ರಂಗದಲ್ಲೂ ಮಹಿಳೆಯರು ಕೂಡ ಮುಂದೆ ಬಂದಿದ್ದಾರೆ. ಸೊ ರಾಜಕೀಯದಲ್ಲೂ ನಮ್ಮ ಕಾಂಗ್ರೆಸ್ ಪಕ್ಷ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ಎಲ್ಲ ಈ ಸತಿ ಹೆಮ್ಮೆ ಇದೆ. ಸೊ ಎಲ್ಲ ನಾವು ಹೆಣ್ಮಕ್ಳು ವಿನ್ ಆಗ್ತೀವಿ ಅಂತ ಭರವಸೆ ಇದೆ.
ಈಗ ಪ್ರಿಯಾಂಕಾ ಜಾರಕಿಹೊಳಿ ಅವರು ಇವರು ಎಜುಕೇಶನ್ ಮುಗಿಸ್ಕೊಂಡು ಬಂದು ಡೈರೆಕ್ಟ್ ರಾಜಕೀಯಕ್ಕೆ ಬಂದಿದ್ದಾರೆ ಅಂತ ಒಂದು ಜನರ ಒಂದು ಅಭಿಪ್ರಾಯ ಇದೆ. ಸೊ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ಯಾಕಂದ್ರೆ ನೀವು ಎಜುಕೇಶನ್ ಮುಗಿಸ್ಕೊಂಡ್ರಿ, ಇದು ಫಸ್ಟ್ ಮೊದಲನೇ ಬಾರಿ ತಮ್ದು ಇಲೆಕ್ಷನ್ ಇದೆ, M P Lokesh like Lok Sabha election. So ನೀವು ಡೈರೆಕ್ಟ್ ಈಗ ಪಾರ್ಲಿಮೆಂಟ್ಗೆ ಹೋಗ್ತೀರಾ ಆರ್ಸ್ ಬಂದ್ರೆ. ಸೊ ಇದ್ರ ಬಗ್ಗೆ ಏನು ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಇಲ್ಲ, ಎಜುಕೇಶನ್ ಮುಗಿದ ನಂತರ ನಾವು ಆ, ತಂದೆಯವರು ಸೋಷಲ್ ಸರ್ವಿಸಲ್ಲಿ ಮಾಡ್ತಾ ಇದ್ವಿ. ಫೌಂಡೇಶನ್ ಮುಖಾಂತರ ಎಲ್ಲ ಜನಗಳಿಗೆ ಸೇವಾ ಮಾಡ್ತೀವಿ. ಕೋವಿಡ್ ಅಲ್ಲಾಯ್ತು, ಫ್ಲಡ್ಸ್ ಅಲ್ಲಾಯ್ತು. ಸೊ ಅದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ಫೋರ್ ಫೈವ್ ಇಯರ್ಸ್ದು. ಎಂ ಬಿ ಎ ಆದಮೇಲೆ ಮಾಡಿದ್ವಿ ಜನಸೇವೆ. ಮತ್ತು ಆಮೇಲೆ ಇದು ಅವಕಾಶ ಸಿಕ್ತು ನಮಗೆ. So it was a voluntary decision ಅಂತ ಹೇಳ್ಬೋದು.
ಸೊ ನೀವು ಹೇಳೋ ಪ್ರಕಾರ ರಾಜಕೀಯ ನಾನು ಎಲೆಕ್ಷನ್ ನಿಂತಿರೋದು ಪ್ರಥಮವಾಗಿರ್ಬೋದು. ಇದಕ್ಕಿಂತ ಮುಂಚೆ ತಂದೆಯವರ ಜೊತೆಗೆ ಸೇರ್ಕೊಂಡು ಸಮಾಜ ಸೇವೆಗಳು ಹಲವು ಕೆಲಸ ಮಾಡಿದಿರಿ, ಫ್ಲಡ್ಡಿಂಗ್ ಆಯ್ತು, ಕರೋನಾ ಆಯ್ತು.
ಮಾಡಿ ಕರೋನಾ.
ಸೊ ಅದನ್ನ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ, ಹೊಸದೇನಂತ ಅಲ್ಲ. ಸೊ ಮೂರನೇ ವಿಚಾರ ಏನಂದ್ರೆ ಮೇಡಮ್, ವಿಷನ್. ಈಗ ನೀವು ಎಂ ಪಿ ಎಲೆಕ್ಷನ್ ಇಂದ ಆರ್ ಸಿ ಬಂದ್ರಿ, ಆರ್ ಸಿ ಬಂದ್ಮೇಲೆ ನನಗೆ ಅದ್ ಮಾಡ್ಬೇಕು ಇದ್ ಮಾಡ್ಬೇಕಂತ ನಿಮ್ ತಲೆಯಲ್ಲಿದೆ. ಆತರ ಏನಾದ್ರು ಟಾಸ್ಕ್ ಇದೆಯಾ ಈ ಚಿಕ್ಕೋಡಿ ಸ್ಪೆಷಲಿ? ಯಾಕಂದ್ರೆ ನೀವು ಚಿಕ್ಕೋಡಿ ಆ, ಲೋಕಸಭಾ ಮತಕ್ಷೇತ್ರದಿಂದ ನೀವು ಸ್ಪರ್ಧೆ ಮಾಡ್ತಿದ್ದೀರಾ. ಸೊ ಅದ್ರ ಬಗ್ಗೆ ಏನಾದ್ರು ಟಾಸ್ಕ್ ಇದೆಯಾ ಅಂತ ನಿಮ್ ನಿಮ್ಗೆ ಓನ್ ಟಾಸ್ಕ್ ಏನ್ ಮಾಡ್ಬೇಕಂತ?
ಡೆಫಿನೆಟ್ಲಿ ಇದೆ ರೀ. ಈ ಕಡೆ ನೀರಾವರಿ ರೈತರಿಗೆ ಜಾಸ್ತಿ ಅನುಕೂಲ ಆಗಬೇಕು ಮತ್ತು ಮಳೆ ಕೂಡ ಕಡಿಮೆ ಈ ಕಡೆ. ಮತ್ತೆ ಆ, ಉದ್ಯೋಗ ಸೃಷ್ಟಿ ಮಾಡೋದು, ಸಾಕಷ್ಟು ಯುವಕರು ನಿರುದ್ಯೋಗ ಆಗಿದ್ದಾರೆ. ಮತ್ತೆ ಆ, ಮಹಿಳೆಯರು ಕೂಡ ಕೇಳ್ತಾ ಇದ್ದಾರೆ. ಆಕ್ಚುಲಿ ಯೂತ್ಸಿಗೆ ಎಂಪ್ಲಾಯ್ಮೆಂಟ್ ಇಲ್ಲ. So even ladies are also asking, ಅವರು ಕೂಡ ಕೇಳ್ತಾ ಇದ್ದಾರೆ. ಸೊ ನಾನು ಅವರಿಗೆ ಇಂಡಿಪೆಂಡೆಂಟ್ ಆಗಿ ಮಾಡ್ಬೇಕಂತ ನನ್ನದು ಆಸೆ ಇದೆ ಮಹಿಳೆಯರಿಗೆ.
ಒನ್ ಮೋರ್ ಥಿಂಗ್ ಮೇಡಮ್, ಈಗ ಬ- ಶಂಭು ಕಲ್ಲೋಳ್ಕರ್ ಅವ್ರು ಬಂದ್ಬಿಟ್ಟು ಅವರು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಿದ್ದಾರೆ. ಯಾಕಂದ್ರೆ ಇಷ್ಟು ದಿನ ಇದಕ್ಕಿಂತ ಮೊದಲು ಎರಡು ಸ್ಪರ್ಧೆ ಇತ್ತು, ನಿಮ್ ಜೊತೆ ಇರುವಂತ ಅಪೋಸಿಟ್ ಕ್ಯಾಂಡಿಡೇಟ್ ಬಿಜೆಪಿದಿಂದ ಮಾತ್ರ ಇತ್ತು. ಇವಾಗ ಇದು ತ್ರಿಕೋನ ಸ್ಪರ್ಧೆ ಅಂತ ಇದೆ. ಈಗ ಅಲ್ಲಿ ಆ, ಈಗ ಹಾಲಿ ಸಂಸದರು ಕೂಡ ಬಿಜೆಪಿನವರು, ಅವರು ಎಕ್ಸ್ಪೀರಿಯನ್ಸ್ ಹ್ಯಾಂಡ್. ಆಮೇಲೆ ಇವ್ರು ಶಂಭು ಕಲ್ಲೋಳ್ಕರ್ ಕೂಡ ಅವರು ಎಕ್ಸ್ಪೀರಿಯನ್ಸ್ ಅದು. ಈಗ ನೀವು ಏನಂದ್ರೆ ಯಂಗ್ ಸ್ಟಾರ್, ಅಂದ್ರೆ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತ ನಾನು ಸ್ಟಾರ್ಟಿಂಗ್ ಹೇಳಿದೆ. ಅವ್ರ ಜೊತೆ ಕಾಂಪಿಟೇಟಿವ್ ಅಂದ್ರೆ ಕಾಂಪಿಟೇಟಿವ್ ಕೊಡಕ್ಕೆ ನಿಮ್ಗೆ ಏನ್ ಅನ್ಸ್ತಾ ಇದೆ? ನೀವು ಯಾವ ತರ ಫೀಲ್ ಪಡ್ತಾ ಇದ್ದೀರಾ ಅದ್ರ ಬಗ್ಗೆ ಅಂತ ಮೇಡಮ್?
ಆ, ಹೌದು, ಎಲ್ಲರೂ ನಮ್ಮ ಕಂಟೆಂಡರ್ಸ್ ಆಗಲಿ ಮತ್ತು ಎಲ್ಲ ಟಿಕೆಟ್ ಸಿಕ್ಕಿದವರು ಅವರೆಲ್ಲ ನನಗಿಂತ ಹಿರಿಯವರು ಮತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷಕ್ಕಿಂತ ಎಕ್ಸ್ಪೀರಿಯನ್ಸ್ ಇದ್ದವರು ಅವರೆಲ್ಲ. ಇದು ನಮ್ಗೆ ಒಂದು ಹೊಸ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅವ್ರಿಗೆ ಕಂಟೆಂಟ್ ಮಾಡ್ಬೇಕಂತಂದ್ರೆ ನಮ್ಗೆ ಸಾಕಷ್ಟು ನಾವು ಸಾಧನೆಗಳು ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದವರು, ಗ್ಯಾರಂಟಿಗಳಾಯಿತು ಮತ್ತು ಈ ನ್ಯಾಯಪತ್ರ ಕೂಡ ಮೊನ್ನೆ ತಾನೇ ರಿಲೀಸ್ ಮಾಡಿದ್ದಾರೆ. ಮತ್ತು ತಂದೆಯವರು ಕೂಡ ಸಾಕಷ್ಟು ಇಲ್ಲಿ ಪ್ರಬಲ ನಾಯಕರು ಮತ್ತು ಎಲ್ಲ ಸ್ಥಳೀಯ ಶಾಸಕರು ಕೂಡ ನನಗೆ ಬೆಂಬಲ ಕೊಡ್ತಾ ಇದ್ದಾರೆ. ಅವರು ಈಗಾಗಲೇ ತಮ್ಮ ತಮ್ಮ ಏರಿಯಾದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. So I think it will be a strong healthy competition ಅಂತ ಹೇಳ್ಬೋದು.
ಒನ್ ಮೋರ್ ಥಿಂಗ್ ಮೇಡಮ್, ಏನಂದ್ರೆ ಈಗ ನೀವು ಪ್ರಚಾರನಲ್ಲಿ ತುಂಬಾ ಬ್ಯುಸಿಯಾಗಿ ತೊಡ್ಕೊಂಡಿದ್ದೀರಾ, ಆಲ್ಮೋಸ್ಟ್ ಎಲ್ಲಾ ಮತಕ್ಷೇತ್ರಕ್ಕೆ ನೀವು ವಿಸಿಟ್ ಮಾಡ್ತಿದ್ದೀರಾ, ಗ್ರಾಮ ಗ್ರಾಮಗಳಿಗೆ ಹೋಗ್ತಾ ಇದ್ದೀರಾ. ಸೊ ಅಲ್ಲಿಂದ ನಿಮ್ಗೆ ಅಲ್ಲಿ ಜನ ಅಲ್ಲಿ ಬರೋದ್ ನೋಡಿ ರಿಸ್ಪಾನ್ಸ್ ಯಾವ ತರ ಸಿಗ್ತಾ ಇದೆ, ಆ ರಿಸ್ಪಾನ್ಸ್ ನೋಡಿ ನಿಮ್ಗೆ ಯಾವ ತರ ಧೈರ್ಯ ಬರ್ತಾ ಇದೆ, ಎಷ್ಟು ಖುಷಿ ಅನಿಸ್ತಾ ಇದೆ ಅಲ್ಲಿ ಆ, ಪ್ರಚಾರ ಅಲ್ಲಿ ಮಾಡ್ಲಿಕ್ಕೆ ಹೋದಾಗ ಮೇಡಮ್?
ಹೌದು, ಕಾಂಗ್ರೆಸ್ ಪಕ್ಷ ಒಂದು ಸ್ಟ್ರಾಂಗ್ ಕಾಂಪಿಟಿಟರ್ ಅಭ್ಯರ್ಥಿ ಬೇಕಂತ ಹೇಳ್ತಾ ಇದ್ರು ಈ ಕ್ಷೇತ್ರದ ಜನ. ಸೊ ಈಗಾಗಲೇ ಕಾಂಗ್ರೆಸ್ ಪಕ್ಷ ಅವ್ರಿಗೆ ನನ್ನನ್ನು ನಿಲ್ಲಿಸಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ಅವ್ರಿಗೆ. ಈ ಕಡೆ ಡೆವಲಪ್ಮೆಂಟ್ ಆಗಬೇಕಿತ್ತು ಈ ಕ್ಷೇತ್ರದಲ್ಲಿ, ಮತ್ತೆ ಏನು ಸಂಸದರು ಇದ್ರು ಅವ್ರೇನು ಜಾಸ್ತಿ ಡೆವಲಪ್ಮೆಂಟ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಅದನ್ನೆಲ್ಲ ನಾವು ಕೆಲಸ ಮಾಡ್ತೀವಿ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಅಂತ ಹೇಳಿ ಬಯಸ್ತೇನೆ.
ಈಗ ಓವರ್ ಆಲ್ ಆಗಿ ಹೇಳೋದಾದ್ರೆ ಚಿಕ್ಕೋಡಿ ಆ, ಲೋಕಸಭಾ ಮತಕ್ಷೇತ್ರದ ಜನತೆಗೆ ತಾವು ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್? ಅಂದ್ರೆ ನಿಮ್ ಮನಸ್ಸಿನಲ್ಲಿ ಏನ್ ಮಾಡ್ಬೇಕು? ಆ, ಈಗ ನೀವು ಅಂದ್ರಿ ಆ, ಸಂಸದರು ಏನ್ ಕೆಲಸ ಮಾಡಿಲ್ಲ ಅಂತ, ಇದು ಜನರ ಆ, ಅಭಿಪ್ರಾಯ ನಿಮ್ ಮುಂದೆ ವ್ಯಕ್ತಪಡಿಸ್ತಿದ್ದಾರೆ. ಅದೆಲ್ಲ ನೀವು ಕೇಳ್ತೀರಿ, ಆ ಜನರ ಹತ್ರ ಕೆಲಸ ಮಾಡ್ತಿದ್ದಿಲ್ಲ ಹಂಗೆ ಹಿಂಗೆ ಅಂತ ಸುಮಾರು ನಿಮ್ ಕಿವಿ ಮೇಲೆ ಎಲ್ಲ ಬಿದ್ದಿತ್ತೆ. ಅದು ಬಂದು ನೀವು ಹೆಂಗಾದ್ರೂ ಅನಲೈಸ್ ಮಾಡ್ತೀರಾ, ಸ್ಟಡಿ ಮಾಡ್ತೀರಾ. ಕೊನೆಯದಾಗಿ ನಿಮ್ದು ಥಾಟ್ಸ್, ನಿಮ್ ಅಭಿಪ್ರಾಯ, ಆರ್ಸ್ ಬಂದ್ಮೇಲೆ ಏನೇನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ?
ಚಿಕ್ಕೋಡಿ ಕ್ಷೇತ್ರದ ಜನತಲ್ಲಿ ನಿಮ್ಮೆಲ್ಲರ ವಿನಂತಿಸಿಕೊಳ್ತೇನೆ, ತಾವೆಲ್ಲರೂ ಈ ಬಾರಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಡಿ. ನಿಮ್ಮ ಪರವಾಗಿ ನಾವು ಯಾವಾಗಲೂ ಇರ್ತೀವಿ. ಹಾಗೇನೆ ಏನು ನಿಮ್ದು ಈ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಬೇಕಿತ್ತು, ನಾವು ಅದನ್ನೆಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡ್ತೀವಿ. ಮತ್ತೇನಾದರೂ ತಮ್ಮ ಗ್ರಾಮಗಳಲ್ಲಿ ಏನಾದರೂ ಕುಂದುಕೊರತೆಗಳಿವೆ, ನಾವು ಅದನ್ನೂ ಕೂಡ ಪರಿಹಾರ ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಈಗ ಆರ್ ಸಿ ಬಂದ್ರಿ ನೀವು ಪಾರ್ಲಿಮೆಂಟ್ಗೆ ಹೋಗ್ತೀರಾ. ಈಗ ಚಿಕ್ಕ ವಯಸ್ಸಿನ ಎಂ ಪಿ, ಈಗ ಹಿಸ್ಟ್ರಿ ಆಗುತ್ತೆ ನೀವು ಆರ್ಸಿ ಬಂದ್ರೆ. ಆ ಹಿಸ್ಟ್ರಿ ಬಗ್ಗೆ, ಆ ಮಿರಾಕಲ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು? ಹಿಸ್ಟ್ರಿ ಯಾಕಂದ್ರೆ ಖುಷಿ ಪಾರ್ಲಿಮೆಂಟ್ ನಲ್ಲಿ ಹೋಗಿ, if you goes and if are talking in front of the parliament, then ಏನ್ ಆತರ ಆತರ ಎಲ್ಲ ನೆನ್ಸ್ಕೊಂಡ್ರೆ ನಿಮ್ಗೆ ಏನ್ ಯಾವ ತರ ಫೀಲ್ ಆಗ್ತದೆ ಮೇಡಮ್?
Definitely S. ಆ ಥರ ಆದರೆ ಭಾಳ ಅದೃಷ್ಟ ಮತ್ತು ಬ್ಲೆಸ್ಸಿಂಗ್ಸ್, ಎಲ್ಲರೂ ಬ್ಲೆಸ್ಸಿಂಗ್ಸ್ ಅಂತ ಹೇಳ್ಬೋದು. ಮತ್ತು ಜನರ ಆಶೀರ್ವಾದ ಕೂಡ ಇರುತ್ತದೆ. ಯಾಕಂದರೆ ಅವರಿಷ್ಟ ನಂಬಿಕೆ ಇಟ್ಟು ನಮ್ಮನ್ನ ಆರಿಸಿ ಕಳಿಸ್ತಾರೆ ಅಂತ ನಂಬಿಕೆ ಇದೆ. ಸೊ ಡೆಫಿನೆಟ್ಲಿ ಮತ್ತು ಅಲ್ಲಿ ಆ ದೊಡ್ಡ ದೊಡ್ಡವರು ಎಲ್ಲ ಸಂಸದಲ್ಲಿ ಎಲ್ಲರೂ ಇರ್ತಾರೆ. ಸೊ ನಮ್ದು ಏನು ಕೆಲಸ ಇದೆ, ಈ ಕ್ಷೇತ್ರಕ್ಕೆ ಏನು ಅನುದಾನ ಬರಬೇಕು, ಗ್ರ್ಯಾಂಟ್ಸ್ ಬರಬೇಕು, ಅದನ್ನು ಅಲ್ಲಿ ಅವರ ಧ್ವನಿಯಾಗಿ ಇರ್ತೀನಿ ಅಂತ ನನ್ಗೆ ಅದು ಹೆಮ್ಮೆ ಅನಿಸುತ್ತೆ.
ಓಕೆ, ಏನು ಆ, ಚಿಕ್ಕೋಡಿ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ಪ್ರಿಯಾಂಕಾ ಜಾರಕಿಹೊಳಿ ಅವರ ಮಾತಾಗಿತ್ತು. ಮೇಡಮ್, ನಮ್ ಜೊತೆಗೆ ಸಮಯ ಕೊಟ್ಟಿದ್ರಿ, ನಿಮ್ಮ ಅಭಿಪ್ರಾಯ ತಿಳಿಸಿದ್ರಿ. All the best, do well, good luck, thank you.
Thank you.